ಬೇರೆಲ್ಲ ವಿಚಾರಗಳಿಗೆ BREAKING NEWS ಕೊಡ್ತೀರಿ, ಎಕ್ಸ್ಕ್ಲೂಸಿವ್ ನ್ಯೂಸ್ ಕೊಡ್ತೀವಿ, ನಮ್ಮಲ್ಲೇ ಮೊದಲು ಅಂತ ಹೇಳ್ತೀವಿ. ಎಲ್ಲವನ್ನೂ ಹೇಳುವಂತಹ ಪತ್ರಕರ್ತರೇ, ಇಡೀ ಜಗತ್ತಿನ ಸೂಚ್ಯಾಂಕದಲ್ಲಿ ಪತ್ರಕರ್ತರ ಸ್ವಾತಂತ್ರ್ಯ 159ನೇ ಸ್ಥಾನಕ್ಕೆ ಕುಸಿದಿದೆ. ನಿಮಗೆ ಸಂಬಂಧಪಟ್ಟಂಥದ್ದು, ನಮಗೆ ಸಂಬಂಧಪಟ್ಟಂಥದ್ದು. ಸ್ಯಾಟಲೈಟ್ ಚಾನೆಲ್ ಇವತ್ತು ಯಾವ ಪರಿಸ್ಥಿತಿಯಲ್ಲಿದೆ ಅಂತೇಳಿ ಒಂದು ಸಂಸ್ಥೆ ಇವತ್ತು ವರದಿ ಮಾಡಿದೆಯಲ್ಲ, ಇಡೀ ವಿಶ್ವದಲ್ಲಿ 159ನೇ ಸ್ಥಾನಕ್ಕೆ. ನೀವು ಹೇಳ್ತಿರಲ್ಲ, ನಮ್ಮ ಭಾರತ ಜಗದ್ಗುರು ಆಗೋಯ್ತು, ವಿಶ್ವಗುರು ಆಗೋಯ್ತು ಅಂತೇಳಿ ಪ್ರತಿನಿತ್ಯ ಮೋದಿಯವರ ಫೋಟೋ ಹಾಕಿ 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 ಪ್ರಚಾರ ಮಾಡ್ತಾ ಇದ್ದೀರಲ್ಲ, ಮಾರ್ಕೆಟಿಂಗ್ ಮಾಡ್ತಾ ಇದ್ದೀರಲ್ಲ. ಇವತ್ತು ಪತ್ರಿಕಾ ಸ್ವಾತಂತ್ರ್ಯ 159ನೇ ಸ್ಥಾನಕ್ಕೆ ಹೋಗಿದೆ ಅಂತಂದ್ರೆ ಒಂದ್ ಸ್ವಲ್ಪ ಯೋಚನೆ ಮಾಡ್ಬೇಕಲ್ಲ. ಹಿರಿಯ ಪತ್ರಕರ್ತರುಗಳು ಪಬ್ಲಿಕ್ ಟಿವಿ ರಂಗನಾಥ್ ಬಿಗ್ ಬುಲೆಟಿನ್ ಅಲ್ಲಿ ಏನೇನ್ ಮಾತಾಡ್ತೀರಿ, ಯಾರ್ಯಾರನ್ನ ಪ್ರಶ್ನೆ ಮಾಡ್ತೀರಿ, ಯಾರ್ಯಾರಿಗೋ ಕೇಳ್ತಿರಲ್ಲ. ಇವತ್ತು ಮನೆ ಬುಡಕ್ಕೆ ಕತ್ತರಿ ಬಂದಿದೆಯಲ್ಲ, ಮನೆ ಬುಡಕ್ಕೆ ಬೆಂಕಿ ಬಿದ್ದಿದೆಯಲ್ಲ, ಯಾರಾದ್ರೂ ಇದ್ರ ಬಗ್ಗೆ ಚರ್ಚೆ ಮಾಡಿದ್ರ? ಯಾರಾದ್ರೂ ಚರ್ಚೆ ಮಾಡಿದ್ರ? ಇದಕ್ಕಿಂತ ಹೀನಾಯ ಸ್ಥಿತಿ ಮತ್ತೊಂದಿರೋಕ್ ಸಾಧ್ಯನಾ? ಯಾರೂ ಚರ್ಚೆ ಮಾಡಿಲ್ಲ. ನಮ್ಮ ಬುಡಕ್ಕೆ ಬೆಂಕಿ ಬಿದ್ದಿದೆ, ನಮ್ಮ ಸ್ವತಂತ್ರಕ್ಕೆ ಧಕ್ಕೆ ಆಗ್ತಾ ಇದೆ. ಇಡೀ ವಿಶ್ವದ ಸೂಚ್ಯಾಂಕದಲ್ಲಿ 159 ಸ್ಥಾನಕ್ಕೆ ಹೋಗಿದ್ದೀವಿ ನಾವು. ನಾವು ಯಾರಿಗೂ ನ್ಯಾಯ ಕೊಡಿಸ್ತಾ ಇಲ್ಲ, ಸತ್ಯವನ್ನ ಎತ್ತಿಡಿತಾ ಇಲ್ಲ, ಪ್ರಜಾಪ್ರಭುತ್ವವನ್ನು ಉಳಿಸ್ತಾ ಇಲ್ಲ, ರಾಜಕೀಯ ಪಕ್ಷಗಳ ಮುಖವಾಣಿಗಳಾಗಿ ತುತ್ತೂರಿಗಳಾಗಿದ್ದೇವೆ ಅಂತೇಳಿ ಜಗತ್ತಿನ ಸೂಚ್ಯಾಂಕ 159ನೇ ಸ್ಥಾನದಲ್ಲಿರುವುದು ಹೇಳ್ತಾ ಇದೆ. ನಿಮಗೆ ವಿಚಾರ ಮಾಡಿದ್ದೀರಾ? ಮತ್ತಿನ್ ಯಾಕೆ ನೀವು ಪತ್ರಕರ್ತರಾಗಿದ್ದೀರಿ? ಯಾಕೆ ಸ್ಯಾಟಲೈಟ್ ಚಾನೆಲ್ಗಳನ್ನ ನಡೆಸ್ತಾ ಇದ್ದೀರಿ? ಯಾವ್ದಾದ್ರೂ ಒಂದು ವಿಚಾರಗಳನ್ನ ಇಟ್ಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೂ ಎಳಿತೀರಲ್ಲ, ರಾಜಕೀಯ ಪಕ್ಷಗಳನ್ನ ಗುರಿಯಾಗಿಸ್ಕೊಂಡು ಮಾತಾಡ್ತೀರಲ್ಲ, ಪ್ರಜಾಪ್ರಭುತ್ವದಲ್ಲಿ ನಿಮಗೆ ಕೊಟ್ಟಿರುವಂತಹ ಸ್ವಾತಂತ್ರ್ಯವನ್ನ ಸದ್ಬಳಕೆ ಮಾಡಿಕೊಳ್ಳದೆ ಇಲ್ಲಿ ರೆವೆನ್ಯೂಗಳಿಗೆ, ಕಮರ್ಷಿಯಲ್ಗಳಿಗೆ, ರಾಜಕಾರಣಿಗಳ ಹಿಂದೆ ಜೋತು ಬಿದ್ದು ಅವರನ್ನ ಓಲೈಕೆ ಮಾಡಿ ಅವರನ್ನ ರಾಜಕಾರಣಿಗಳಿಗೆ ಪ್ರಚಾರಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀರಲ್ಲ. ಇದಕ್ಕೆ ಉತ್ತರವಾಗಿ ನಾವು ಕೊಟ್ಟಂಥದ್ದಲ್ಲ, ಬೇರೆ ಯಾರೋ ಕೊಟ್ಟಂಥದ್ದಲ್ಲ, ಜಗತ್ತಿನ ಸೂಚ್ಯಾಂಕ ಹೇಳ್ತಾ ಇದೆ ನೀವು ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ ಕಾರ್ಯಕ್ಷಮತೆ ಏನು, ನಿಮ್ಮ ಕಾರ್ಯದಕ್ಷತೆ ಏನು ಅಂತೇಳಿ ಈ ಸೂಚ್ಯಾಂಕ ಹೇಳ್ತಾ ಇದೆ. ಒಂದು ಸಾರಿ ನಿಮಗೆ ನೀವೇ ಆತ್ಮಾವಲೋಕನ ಮಾಡ್ಕೊಳ್ಳಿ. ಒಂದು ಸಾರಿ ಇಡೀ ಸಂವಿಧಾನ ಕೊಟ್ಟಿರುವಂತಹ ಮೂರು ಅಂಗಗಳು ಏನು, ಶಾಸಕಾಂಗ ಮತ್ತು ಕಾರ್ಯಾಂಗ ಏನಿದೆಯಲ್ಲ, ಈ ಎರಡು ಅಂಗಗಳು ತನ್ನ ಅಸ್ತಿತ್ವವನ್ನ ಕಳೆದುಕೊಂಡಿದೆ. ವ್ಯಾಪಾರೀಕರಣ ಮಾಡ್ತಾ ಇದ್ದಾರೆ, ವ್ಯಾಪಾರೀಕರಣಗೊಳಿಸ್ಬಿಟ್ಟಿದ್ದಾರೆ, ವ್ಯಾಪಾರಸ್ಥರಾಗಿದ್ದಾರೆ. ಯಾವುದೇ ಸರ್ಕಾರಿ ಇಲಾಖೆಗಳಲ್ಲಿ ಹೋದ್ರೆ ಒಬ್ಬ ಜವಾನನಿಂದ ಹಿಡಿದು IAS ಅಧಿಕಾರಿಯವರೆಗೂ ದುಡ್ಡಿಲ್ಲದೆ, ಲಂಚದ ಭಿಕ್ಷೆ ಹಣ ಇಲ್ಲದೆ ಮುಂದಕ್ಕೆ ಹೋಗೋದಿಲ್ಲ ಅವನು. ಎಲ್ಲ ವಿಚಾರಗಳು ನಿಮಗೆ ಗೊತ್ತಿದೆ. ಇವತ್ತು ಚುನಾವಣಾ ರಾಜಕೀಯ ಏನು ನೋಟ್ ಬ್ಯಾನ್ ಮಾಡಿದ್ರು, ಯಾತಕ್ಕೋಸ್ಕರ ಮಾಡಿದ್ರು? ಜನರಿಂದ ಕಪ್ಪು ಹಣ ಇರುವಂತ ಕಪ್ಪು ಹಣ ಹೊರಗಡೆ ತೆಗಿಬೇಕು, ಜನರು ಜನರು ಯಾವುದೇ ಭಯ ಇಲ್ಲದೆ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು, ಒಬ್ಬ ಸಾಮಾನ್ಯ ವ್ಯಕ್ತಿ ಸ್ಪರ್ಧೆ ಮಾಡಬೇಕು ಅಂತಲ್ವಾ ಕಪ್ಪು ಹಣಗಳನ್ನು ನೋಟ್ ಬ್ಯಾನ್ ಮಾಡಿದ್ದು. ಇವತ್ತೇನಾಗಿದೆ? ನಾವು ಕಂಡಂತಹ ಏನು ಒಂದು ಲೋಕಸಭಾ ಕ್ಷೇತ್ರದ ಪ್ರಚಾರದಲ್ಲಿ ಒಂದು ಲೋಕಸಭಾ ಕ್ಷೇತ್ರದ ಚುನಾವಣೆಯನ್ನ ಗಮನಿಸಿದ್ದೀವಿ. ಒಂದು ಓಟಿಗೆ ಲೋಕಸಭಾ ಚುನಾವಣೆಯ ಇತಿಹಾಸದಲ್ಲಿ ಒಂದು ಓಟಿಗೆ 1,000 ರೂಪಾಯಿಗಳನ್ನ ಕೊಟ್ಟಿರೋದು ಇದೇ ದಾಖಲೆ. ಎಲ್ಲವೂ ನಿಮಗೆ ಗೊತ್ತಿದೆ, ಎಲ್ಲ ಚಾನೆಲ್ಗಳಿಗೂ ಗೊತ್ತಿದೆ, ಪತ್ರಕರ್ತರಿಗೂ ಗೊತ್ತಿದೆ. ಯಾರೂ ಸಹ ಈ ಪ್ರಜಾಪ್ರಭುತ್ವವನ್ನು ಹಾಳು ಮಾಡ್ತಾ ಇದ್ದಾರೆ ಅಂತೇಳಿ ಯಾರೂ ಸಹ ಧ್ವನಿ ಎತ್ತಿಲ್ಲ. ಅದಕ್ಕೆ ಬದಲಾಗಿ ನೀವು ಅವರನ್ನು ಓಲೈಕೆ ಮಾಡ್ತಾ ಇದ್ದೀರಿ. ಇಂತಹ ವಿಚಾರಗಳಿಂದಲೇ ಇವತ್ತು 159ನೇ ಸ್ಥಾನಕ್ಕೆ ಹೋಗ್ತಾ ಇದೆ. ನಮ್ಮ ಕರಾವಳಿಯ ಭಾಗದಲ್ಲಿ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೀತಿದ್ರು ಬಾಯಿ ತೆರೆಯದೇ ಇರುವಂತವರು ನೀವು. ದೆಹಲಿಯಲ್ಲಿ ಪ್ರತಿಭಟನೆ ಮಾಡಿದ್ರು ಸಹ ಅಲ್ಲಿ ಬೈಟ್ಗಳನ್ನ ತೆಗೆದುಕೊಂಡು ಇಲ್ಲಿ ಯಾವುದೇ ಸುದ್ದಿಯನ್ನು ಪ್ರಸಾರ ಮಾಡದಂತವರು ನೀವು. ಇಲ್ಲಿ ಏನೋ ಪೆನ್ಡ್ರೈವ್ ವಿಚಾರದಲ್ಲಿ ಚುನಾವಣೆ ಮುಂಚಿತವಾಗಿ ಗೊತ್ತಿದ್ರು ಸಹ ಬಾಯಿ ಬಿಡದಂತವರು ನೀವು. ಇವತ್ತು ಹೆಣ್ಣು ಮಕ್ಕಳ ಮಾನ ಪ್ರಾಣ ಏನೋ ಜೊತೆ ಆಟ ಆಡ್ತಾ ಇರುವಂತ ರಾಜಕಾರಣಿಗಳಿಗೆ ಛೀಮಾರಿ ಹಾಕ್ಬೇಕಾಗಿದ್ದಂಥವ್ರು ನೀವು. ಇವತ್ತು BREAKING NEWSಗಳನ್ನು ಕೊಟ್ಟು ಸ್ಪೆಷಲ್ ಸ್ಟೋರಿಗಳನ್ನ ಮಾಡ್ತಾ ಇರೋರು ನೀವು. ಯಾವ ಹಂತದಲ್ಲಿ ನೀವು ಪತ್ರಿಕೋದ್ಯಮಕ್ಕೆ ನ್ಯಾಯ ಒದಗಿಸ್ತಾ ಇದ್ದೀರಿ? ಯಾವ ಹಂತದಲ್ಲಿ ನೀವು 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 ನಿಮಗೆ ಕೊಟ್ಟಿರುವಂತಹ ಸ್ವತಂತ್ರಕ್ಕೆ ನಾವು ಸರಿಯಾಗಿ ಆತ್ಮವಂಚನೆ ಇಲ್ಲದೆ ಮಾಡ್ತಾ ಇದ್ದೀವಿ ಅಂತೇಳಿ ಯಾರಾದ್ರೂ ಹೇಳಲಿಕ್ಕೆ ಸಾಧ್ಯ ಇದೆಯಾ? ಇದ್ದಾರೆ, ಅಲ್ಲೊಬ್ರು ಇಲ್ಲೊಬ್ರು ಇದ್ದಾರೆ. ನಿಮಗೆ ಬೇಕಾಗಿರುವುದು ಕಮರ್ಷಿಯಲ್ಗಳು, ನಿಮಗೆ ಬೇಕಾಗಿರುವುದು ರೆವೆನ್ಯೂ ಜನರೇಟ್ ಮಾಡೋದು, ನಿಮಗೆ ಬೇಕಾಗಿರುವುದು ನಿಮ್ಮ TV channel ನಡೆಸಬೇಕು. ಆ ಗುಂಗಿನಲ್ಲಿದ್ದೀರಿ. ಅದಕ್ಕೋಸ್ಕರವಾಗಿ ರಾಷ್ಟ್ರವಾದಿ ಪತ್ರಕರ್ತರಾಗ್ತೀರಿ, ಅದಕ್ಕೋಸ್ಕರವಾಗಿ ಏನೋ ಆಲ್ ರೈಟ್ಗಳಾಗಿ ಬದಲಾವಣೆ ಆಗ್ತೀರಿ, ಅದಕ್ಕೋಸ್ಕರವಾಗಿ ಏನೆಲ್ಲ ಆಗ್ತೀರಿ. ಆದರೆ ನಮಗೆ ಕೊಟ್ಟಿರುವಂತಹ ಪತ್ರಿಕಾ ಸ್ವಾತಂತ್ರ್ಯವನ್ನ ನಾವು ಧೈರ್ಯವಾಗಿ ಸ್ವತಂತ್ರವಾಗಿ ನಮಗೆ ಗೊತ್ತಿರುವಂತಹ ವಿಚಾರಗಳನ್ನು ಜನರಿಗೆ ತಿಳಿಸುವಂತಹ ಕೆಲಸ ನಾವು ಯಾವತ್ತಾದರೂ ಮಾಡಿದ್ದೀರಾ? ಒಂದು ಸಾರಿ ನಿಮಗೆ ನೀವೇ ಆತ್ಮಾವಲೋಕನೆ ಮಾಡ್ಕೊಳ್ಳಿ. ಒಂದು ವಿಸ್ತಾರ ಚಾನೆಲ್ನ ಸಂಪಾದಕರು ವಿಜಯ ಕರ್ನಾಟಕ ಮತ್ತು ವಿಜಯವಾಣಿಯ ಸಂಪಾದಕರಾಗಿದ್ದಂಥ ಹರಿಪ್ರಕಾಶ್ ಕೋಣೆಮನೆಯವರು 2018ರಲ್ಲಿ ಒಬ್ಬ ಮುಖ್ಯಮಂತ್ರಿಯನ್ನ ಉಲ್ಲೇಖ ಮಾಡಿ ಫೋಟೋ ಮಾಡಿ ನರಮೇಧ ಮತ್ತೆಷ್ಟು ಅಂತೇಳಿ ತನ್ನ ಫೋಟೋದೊಂದಿಗೆ ರಾಜಕೀಯ ಪಕ್ಷದ ಏನು ಪಾಂಪ್ಲೆಟ್ ರೀತಿಯಲ್ಲಿ ತೊಡಗಿಸಿಕೊಂಡಾಗಲೇ ಈ ಕನ್ನಡದ ಪತ್ರಿಕೋದ್ಯಮ ಈ ಹಂತಕ್ಕೆ ಬಂದಿದೆ ಅಂತ ಎಲ್ಲರಿಗೂ ಸಹ ಗೊತ್ತಾಗ್ತಾ ಹೋಯಿತು. ಇವತ್ತು ವಿಸ್ತಾರ ಚಾನೆಲ್ ಅನ್ನ ಮಾಡಿದಂತಹ ಸಂಪಾದಕ ಹರಿಪ್ರಕಾಶ್ ಕೋಣೆಮನೆಯವರು ನೇರವಾಗಿ ಚಾನೆಲ್ ಅನ್ನ ಬಿಟ್ಟು ಒಂದು ರಾಜಕೀಯ ಪಕ್ಷವನ್ನು ಸೇರ್ಕೊಂಡು ರಾಜಕೀಯ ಪಕ್ಷ ಸೇರ್ಕೊಂಡಿದ್ದೀನಿ ಅಂತ ಹೇಳಿದ್ರಲ್ಲ, ಅವತ್ತೇ ಗೊತ್ತಾಯ್ತು ಈ ಕನ್ನಡದ ಪತ್ರಕರ್ತರು ಯಾರೂ ಸಹ ಸ್ವತಂತ್ರವಾಗಿ, ಯಾರೂ ಸಹ ಪ್ರಾಮಾಣಿಕವಾಗಿ ನಮಗೆ ಕೊಟ್ಟಿರುವಂತಹ ಸ್ವತಂತ್ರವನ್ನು ಬಳಸ್ಕೊಳ್ತಾ ಇಲ್ಲ ಅಂತೇಳಿ. ಒಬ್ಬ ತಪ್ಪು ಮಾಡಿದ್ರು ತಪ್ಪೆ, ಯಾರು ತಪ್ಪು ಮಾಡಿದ್ರು ತಪ್ಪೆ, ಅದು ಇಡೀ ಪತ್ರಿಕೋದ್ಯಮಕ್ಕೆ ಒಂದು ಕಪ್ಪು ಚುಕ್ಕಿ. ಯಾಕೆ ಅದರ ಬಗ್ಗೆ ಪ್ರಶ್ನೆ ಮಾಡಲಿಲ್ಲ? ಯಾಕೆ ಅದ್ರ ಬಗ್ಗೆ ಕೇಳಲಿಲ್ಲ?
ಇದೇ ವಿಜಯಲಕ್ಷ್ಮಿ ಶಿಬರೂರ್ ಎಂಬ ಹೆಣ್ಣು ಮಗಳು ಇವತ್ತು ಪತ್ರಿಕೋದ್ಯಮದಲ್ಲಿ ನಡೀತಾ ಇರುವಂತಹ ಅನಾಚಾರ, ಭ್ರಷ್ಟಾಚಾರಗಳ ಬಗ್ಗೆ ಹೇಳ್ತಾ ಇದ್ದಾರಲ್ಲ, ಯಾರಾದ್ರೂ ಆ ಹೆಣ್ಣು ಮಗಳಿಗೆ ಸಹಕಾರ ಕೊಟ್ರ? ಯಾರಾದ್ರೂ ಆ ಹೆಣ್ಣು ಮಗಳ ಪರವಾಗಿ ದನಿ ಎತ್ತಿದ್ರ? ಯಾರು ಎತ್ತಿಲ್ಲ. ಅಂದ್ರೆ ನಿಮಗೆ ಬೇಕಾಗಿಲ್ಲ. ಬೇಕಾಗಿರುವುದು ಕಮರ್ಷಿಯಲ್ಗಳು, ರೆವೆನ್ಯೂಗಳು ಮಾತ್ರ ತಾನೆ. ಸ್ನೇಹಿತರೆ, ನಮ್ಮ ದೇಶ ಪವಿತ್ರವಾದಂತಹ ಪ್ರಜಾಪ್ರಭುತ್ವವನ್ನು ಹೊಂದಿದೆ. ಈ ಶಾಸಕಾಂಗ ಕಾರ್ಯಾಂಗಗಳನ್ನ ಏನು ಅಲ್ಲಿ ನಡೀತಿರುವಂತಹ ಅನ್ಯಾಯಗಳನ್ನ ಜನರ ಮುಂದೆ ಹೇಳಿ ಜನರ ಧ್ವನಿಯಾಗಿ ನ್ಯಾಯ ಕೊಡಿಸಬೇಕಾಗಿದ್ದಂತಹ ಪತ್ರಕರ್ತರು ಇವತ್ತು ರಾಜಕೀಯ ಪಕ್ಷಗಳಿಗೆ ಏನು ತುತ್ತೂರಿಗಳಾಗಿರುವಂಥದ್ದು. ಅದರ ಫಲಿತಾಂಶ, ಅದರ ರಿಸಲ್ಟ್ 159ನೇ ಸೂಚ್ಯಾಂಕದಲ್ಲಿ ಕಾಣ್ತಾ ಇದ್ದೀವಿ ನಾವು. ಇನ್ನೂ ನೀವು ಎಚ್ಚೆತ್ಕೊಳ್ಳದೆ ಹೋದ್ರೆ, ಇನ್ನೂ ನೀವು ಜಾಗೃತರಾಗದೆ ಹೋದ್ರೆ, ಇನ್ನೂ ನೀವು ಪ್ರಶ್ನೆ ಮಾಡದೆ ಹೋದ್ರೆ, ನಿಜಕ್ಕೂ ಇಡೀ ಪತ್ರಕರ್ತರಿಗೆ ನಾನು ಹೇಳ್ತಾ ಇದ್ದೀನಿ, ನಿಜಕ್ಕೂ ನಿಮ್ಮ ಮುಂದೆ ನಡೀತಾ ಇರುವಂತಹ ಅನ್ಯಾಯಗಳನ್ನ ಪ್ರಶ್ನೆ ಮಾಡಿ. ಜೀವನ ಮಾಡೋಕ್ಕೆ ನಾನಾ ದಾರಿಗಳಿದ್ದಾವೆ, ಜೀವನ ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕೆ ನಾನಾ ದಾರಿ ಇದೆ, ಪ್ರಾಮಾಣಿಕವಾಗಿ ಕೆಲಸ ಮಾಡೋದಕ್ಕೆ ನಾನಾ ದಾರಿಗಳಿದ್ದಾವೆ. ಈ ಥರ ಮನಸ್ಸಿನಲ್ಲಿ ಗಿಲ್ಟಿ ಇಟ್ಕೊಂಡು ನಾವು ಕೆಲಸ ಮಾಡೋದಿದೆಯಲ್ಲ, ಇದು ನಮಗೆ ನಾವೇ ಮಾಡಿಕೊಳ್ಳುತ್ತಿರುವಂತಹ ಆತ್ಮವಂಚನೆ ಆಗುತ್ತೆ. ಸ್ನೇಹಿತರೆ, ನಿಮ್ಮ Akshara Media ಯಾವುದೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.